ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ನೋಡಿ, ಇದು ಕೆ ಆರ್ ಪೇಟೆ ಹತ್ರ ಸೋಮನಾಥ್ಪುರದಲ್ಲಿರೋ Government school, ಸರ್ಕಾರಿ ಸ್ಕೂಲು ಎಷ್ಟು ಚೆನ್ನಾಗಿದೆ ಅಂತಂದರೆ ಪೇಂಟಲ್ಲೆಲ್ಲ ಚೆನ್ನಾಗಿ ಬರ್ಸಿದ್ದಾರೆ. HM ಮಾಸ್ಟ್ರಿಗೆ ದೊಡ್ಡ ನಮಸ್ಕಾರ. ಇಂಥ ಒಳ್ಳೆ ಅಧಿಕಾರಿಗಳಿರಬೇಕು, ಇಂಥವ್ರು ಇರೋದ್ರಿಂದಲೇ ಅಭಿವೃದ್ಧಿ ಆಗುತ್ತೆ. ನೋಡಿ, ಸೋಮನಾಥ್ಪುರ ಇದು. ಈ ಗ್ರಾಮಕ್ಕೆ ಬರಬೇಕಾದ್ರೆ ರೋಡ್ ಚೆನ್ನಾಗಿರಲಿಲ್ಲ, ಆದರೆ ಸ್ಕೂಲ್ ನೋಡಿದ ತಕ್ಷಣ ನಂಗೆ ತುಂಬ ಸಂತೋಷ ಆಯಿತು. ರೋಡೆಲ್ಲ ಕಿತ್ತೋಗ್ಬಿಟ್ಟಿತ್ತು, ತುಂಬ ಬೇಜಾರಾಯಿತು. ನೋಡಿ, ಸ್ಕೂಲಲ್ಲೆಲ್ಲ ಪೇಂಟಲ್ಲಿ ಎಲ್ಲ ಬರ್ಸಿದ್ದಾರೆ, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಾನು ಸೋಮನಾಥ್ಪುರ ಹತ್ರ ಇದ್ದೀನಿ, ಕೆ ಆರ್ ಪೇಟೆ ಹತ್ರ. ಇವತ್ತು ಬರಬೇಕಾದ್ರೆ ರೋಡ್ ಚೆನ್ನಾಗಿರಲಿಲ್ಲ, ಅದು ಬೇಜಾರಾಯಿತು. ಮೈಸೂರಿಂದ ಇವತ್ತು ಬಂದು, ಆದರೆ ಇಲ್ಲಿರೋ Government school ನೋಡಿ ನಂಗೆ ತುಂಬ ಖುಷಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬರ್ಸಿದ್ದಾರೆ ಪೇಂಟಲ್ಲೆಲ್ಲ ಅಂತಂದರೆ, ಇದು ಓದಿದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದು 10ರಿಂದ 15 ಮಾರ್ಕ್ಸಿಗೆ ಬರುತ್ತೆ. ಒಳಗಡೆ ಎಲ್ಲ ತೋರಿಸ್ತೀನಿ ಬನ್ನಿ. ಈಸಿಯಾಗಿ ಕ್ವಶನ್ ಸಾಲ್ವ್ ಮಾಡ್ಬೋದು. ಆ ಥರ ಯಾರೋ HM ಚೆನ್ನಾಗಿ ಕೆಲಸ ಮಾಡಿಸಿದ್ದಾರೆ, ಅವ್ರಿಗೆ ಇಲ್ಲಿಂದ ಒಂದು ದೊಡ್ಡ ನಮಸ್ಕಾರ. ಅಂಥ ಅಧಿಕಾರಿಗಳಿರಬೇಕು. ನೋಡಿ, ಇಲ್ಲೆಲ್ಲ ಹೊಸ ಕೆಲಸ ಮಾಡಿಸ್ತಾ ಇದ್ದಾರೆ. ಇನ್ನು ತೋರಿಸ್ತೀನಿ. ಆ ಕಡೆ ಇದೆಯಲ್ಲ ಆ ಸ್ಕೂಲ್ ನೋಡಿದ್ರೆ ತುಂಬ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ನೋಡಿ, ಅ ಆ ಇ ಈ ಉ ಇಂದ ಹಿಡಿದು ವರ್ಣಮಾಲೆ ಎಲ್ಲ ಬರ್ಸಿದ್ದಾರೆ. ಮಾನವನ ಹೃದಯದ ಬಗ್ಗೆ ಇದೆ. ನೋಡಿ, ಕರ್ನಾಟಕದ ಮುಖ್ಯಮಂತ್ರಿಗಳು ಯಾರ್ಯಾರು, KC Reddy, Kengal Hanumanthaiah, ಅಲ್ಲಿಂದ ಹಿಡಿದು ಸಿದ್ದರಾಮಯ್ಯ ಅವ್ರ ತನಕ ಟಿಲ್ ಟುಡೇ 2013 ತನಕ 23 ತನಕ ಅಪ್ಡೇಟ್ ಮಾಡಿಸಿದ್ದಾರೆ. ನೋಡಿ, ABCD ಇದೆ, ತ್ರಿಭುಜ, ವೃತ್ತ, ಚೌಕ, ಆಯತ, ಸಮ, ಬಿಂದು ಎಲ್ಲ. ನೋಡಿ, ಮಂತು, ಮಾನವನ ಜೀರ್ಣಾಂಗ ವ್ಯೂಹ ಇದೆ, ಮಕ್ಕಳ ಗುಣಾತ್ಮಕ ಕಲಿಕೆ, ಸಮುದಾಯ ಭಾಗವಹಿಸುವಿಕೆ ಇದೆ. ಪ್ರತಿ ತಿಂಗಳು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಮಾಸಿಕ ಸಭೆ ತಪ್ಪದೇ ನಡೆಸೋದು. ನೋಡಿ, ಎಷ್ಟು ಚೆನ್ನಾಗಿ ಬರ್ಸಿದ್ದಾರೆ ಅಂತ ಅಂದರೆ, ಇದೆಲ್ಲ ಸಭೆಗಳನ್ನ ನಡೆಸ್ಬೇಕು ಈ ಥರ. ಪ್ರತಿ 3 ತಿಂಗಳಿಗೊಮ್ಮೆ ಎಲ್ಲ ಪೋಷಕರು ತಪ್ಪದೇ ಪೋಷಕರ ಸಭೆಯಲ್ಲಿ ಭಾಗವಹಿಸುವುದು. ನಮ್ಮ ಅಪ್ಪ ಅಮ್ಮನೂ ಬರ್ತಾಯಿದ್ರು ನಾನು ಓದಬೇಕಾದ್ರೆ ಗುಂಗ್ರಲ್ ಚಿತ್ರದಲ್ಲಿ, ಆಯಿತಾ. ಅದು ತುಂಬ ಮೆಮೊರಿ ಇದೆ ನನಗೆ. ಆಮೇಲೆ ಪ್ರತಿ 6 ತಿಂಗಳಿಗೊಮ್ಮೆ ಎಲ್ಲ ಪೋಷಕರು ಸಮುದಾಯದತ್ತ ಶಾಲೆ ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳ ಕಲಿಕಾ ಪರಿಶೀಲನೆ ಮಾಡುವುದು. ಓ, ವೆರಿ ನೈಸ್, ಸೂಪರ್. ಈ ಥರ ಎಲ್ಲ ಬರ್ಸ್ಬೇಕು, ಆವಾಗ ಮಕ್ಳುಗಳಿಗೆ ಅಕ್ಷರದ ಮೇಲೆ ಹಿಡಿತಾ ಬರುತ್ತೆ. ನೋಡಿ, ಸಂಡೇ ಮಂಡೇಯಿಂದ ಹಿಡಿದು ನೋಡಿ ಎಷ್ಟು ಚೆನ್ನಾಗಿ ಬೋರ್ಡೆಲ್ಲ ಬರ್ಸಿದ್ದಾರೆ. ಉದ್ಘಾಟನೆ ಯಾರ್ಯಾರು ಮಾಡಿದ್ದು, ಅಧ್ಯಕ್ಷತೆ ಎಲ್ಲ, ಸಂಕಲನ, ವ್ಯವಕಲನ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ಟೈಮ್ ಸೆಕೆಂಡ್ 60 ಸೆಕೆಂಡ್ 60 ಮಿನಿಟ್ 24 ತಾಸು ಎಲ್ಲ ಐತೆ. ಬನ್ನಿ ಫ್ರೆಂಡ್, ಇವಾಗ ಇನ್ನೊಂದು ಆ ಕಡೆ ಸ್ಕೂಲ್ ಇದೆಯಲ್ಲ, ಅಲ್ಲಿ ಕರ್ಕೋಗ್ತೀನಿ. ಚೆನ್ನಾಗಿದೆ, ಫುಲ್ ಕಾಂಪೌಂಡಲ್ಲೆಲ್ಲ ಬರ್ಸ್ಬಿಟ್ಟಿದ್ದಾರೆ. ಇಲ್ಲಿ ಕಾಮಗಾರಿ ನಡೀತಾ ಇದೆ, ಚೆನ್ನಾಗಿ ನಡೀಲಿ. ಒಂಚೂರು ಪ್ಲಾಸ್ಟಿಂಗ್ ಮಾಡಿಸಿಲ್ಲ, ಮಾಡಿಸ್ತಾರೆ ಮೇಷ್ಟ್ರು ಯಾರೋ ಒಳ್ಳೆಯವರು.
ನೋಡಿ, ಸ್ಕೂಲ್ ತುಂಬ ಚೆನ್ನಾಗಿದೆ. ಎಂಟ್ರೆನ್ಸು ನೋಡಿ ಫ್ರೆಂಡ್ಸ್, ಸೋಮನಾಥಪುರ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿರ್ತಕ್ಕಂಥ ಒಳ್ಳೆ ಅದ್ಭುತವಾದ ಸ್ಕೂಲು ತೋರಿಸ್ತೀನಿ ಒಳಗಡೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸಾಗರಗಳ ಬಗ್ಗೆ ಎಲ್ಲ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ಲು, ಪೆಸಿಫಿಕ್ಕು ಮಹಾಸಾಗರ, ಅಟ್ಲಾಂಟಿಕ್ಕು, ಹಿಂದೂ ಮಹಾಸಾಗರ, ದಕ್ಷಿಣ ಮಹಾಸಾಗರ ಎಲ್ಲ ಇದೆ. ಟೈಮು ಮತ್ತು ಲೇಖನ ಚಿಹ್ನೆ, ಪೂರ್ಣವಿರಾಮ, ಅಲ್ಪವಿರಾಮ, ವಿವರಣಾ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ, ಭಾವಸೂಚಕ ಚಿಹ್ನೆ. ನೋಡಿ, ಕಲರ್ ಬಗ್ಗೆ ಮಕ್ಳುಗಳಿಗೆ ಅವೇರ್ನೆಸ್ ಬರಲಿ ಅಂತ. ಹಿಂದಿ ವರ್ಣಮಾಲೆ. ನಮ್ಮ ಸಿರಿತಾ ಮೇಡಮ್ ಇದ್ದರು, ತುಂಬ ಚೆನ್ನಾಗಿ ಮಾಡ್ತಿದ್ರು ಪಾಠನ. ಋತುಗಳು, ವಸಂತ ಋತು, ಗ್ರೀಷ್ಮ ಋತು, ವರುಷ ಋತು, ಶರತ್ ಋತು, ಹೇಮಂತ ಋತು. ನೋಡಿ ನೋಡಿ ಇಂಗ್ಲೀಷ್ ನೋಡಿ, ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಅಂತಂದರೆ ಮೇಷ್ಟ್ರು ದೊಡ್ಡ ನಮಸ್ಕಾರ. ಯಾರು ಅಂತ ಗೊತ್ತಿಲ್ಲ ಅವರು, ಅವ್ರಿಗೆ ಒಳ್ಳೇದಾಗಲಿ ಅಂತ ಮಾಸ್ಟ್ರುಗಳನ್ನ ನಾವು ಗಮನಿಸಿ ಅವ್ರಿಗೆ ಸನ್ಮಾನ ಮಾಡಬೇಕು. ನೋಡಿ, ಡಾಗು, ಆಕ್ಸು, ಹಾರ್ಸು ಎಲ್ಲ ಬರೆದಿದ್ದಾರೆ, ಚಿಹ್ನೆಗಳು. ಅದು ಮಕ್ಳುಗಳು ಈ ಥರ ಪದೇ ಪದೇ ನೋಡ್ತಾ ಇದ್ದರೆ ಅವ್ರಿಗೆ ಮೆಮೊರಿ ಚೆನ್ನಾಗಿ ಉಳ್ಕೊಳ್ಳುತ್ತೆ ಅಂತ ಈ ರೀತಿ ಮಾಡಿರೋದು. ಅ I E ಇದೆ, 1 2 ಇದೆ. ಭಾರತ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಸಂಪೂರ್ಣ ವಿವರ ಇದೆ. ನರೇಂದ್ರ ಮೋದಿಯವ್ರ ತನಕನೂ ಇದೆ. ನೋಡಿ, ನೀವು ಗಮನಿಸ್ತಾ ಇರ್ಬೋದು. ನೆಕ್ಸ್ಟು ಭಾರತದ ಚಿಹ್ನೆ, ಭಾರತ, ಚೀನಾ, ಪಾಕಿಸ್ತಾನ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ. ನೋಡಿ, ನಮ್ಮ ಭಾರತದ ಎಲ್ಲ ರಾಜ್ಯಗಳ ಬಗ್ಗೆ ಸಂಪೂರ್ಣವಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಭೂಗೋಳಶಾಸ್ತ್ರ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತದೆ. ಮತ್ತು ಇತಿಹಾಸಕ್ಕೆ ತುಂಬ ಅನುಕೂಲ. ಯಾವ್ಯಾವ ಜಿಲ್ಲೆಗಳು ಎಲ್ಲೆಲ್ಲಿ ಬರುತ್ತೆ ಅಂತ ಆರಾಮಾಗಿ ಗುರುತಿಸ್ಕೋಬೋದು ಅವರು. ನೋಡಿ, ವಿಶೇಷವಾಗಿ ಅವ್ರು ಮಂಡ್ಯ ಜಿಲ್ಲೆ ಬಗ್ಗೆ ಹೇಳಿದ್ದಾರೆ. ಕೆ ಆರ್ ಪೇಟೆ, ನಾಗಮಂಗಲ, ಪಾಂಡವಪುರ, ಮಂಡ್ಯ, ಶ್ರೀರಂಗಪಟ್ಟಣ, ಮಳವಳ್ಳಿ, ಮದ್ದೂರು. ನೋಡಿ, 2008ರಲ್ಲಿ ಕಟ್ಟಿರೋದು ಇದು ಸ್ಕೂಲು. ನೀವು ಗಮನಿಸ್ತಾ ಇರ್ಬೋದು. ಅಧ್ಯಕ್ಷತೆ ಶ್ರೀ ಎಸ್ ಪುಟ್ಟಸ್ವಾಮಿಗೌಡರು, MA. ವಾರಗಳ ಬಗ್ಗೆ ಇದೆ. 1 2 3 4 5 6. ಶಾಲಾ ದೇಗುಲವಿದು, ಕೈ ಮುಗಿದೊಳಗೆ ಬಾ. ನೋಡಿ, ಖಂಡಗಳು, ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕ ಖಂಡ, ದಕ್ಷಿಣ ಅಮೆರಿಕ ಖಂಡ, ಅಟ್ಲಾಂಟಿಕ್ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ ಎಲ್ಲ ಇದೆ. ಆಪಲ್ಲು, ಲಯನು, ಎಲಿಫೆಂಟು, ಡಾಗು. ನೋಡಿ, ಈ ರೀತಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರೆ ಮಕ್ಳುಗಳಿಗೆ ತುಂಬ ಅನುಕೂಲ. ಒಂದು ತೆಂಗಿನ ಗಿಡನೂ ಇದೆ, ಎರಡಿದೆ ಇದು. ನೆಕ್ಸ್ಟು ರಾಜಶೇಖರ್ ಅನ್ನೋರು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆ.
ವಿಶೇಷವಾಗಿ ದಿಕ್ಕುಗಳು ಬೇಸಿಕ್ಕಾಗಿ 4 ದಿಕ್ಕು ಹೇಳಿದ್ದಾರೆ, 16 ದಿಕ್ಕುಗಳಿರೋದು. ಅದ್ರ ಬಗ್ಗೆ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಹಿಸಿ ಅಂತ ಹೇಳ್ತಾ ಇವಾಗ ನೆಕ್ಸ್ಟ್ ತೋರಿಸ್ತೀನಿ. ಶಾಲೆಯಲ್ಲಿದೆ ಶಿಕ್ಷಣದ ಜೊತೆ ರಕ್ಷಣೆ ಇದೆ. ನೈಸ್. ಯಾರೋ ಶೇಖರನ್ನು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ. Good day, good time, good luck, good smile, good health, good child, good teacher. Very nice. Friends ನೋಡಿ, ಒಳಗಡೆ ಚಾರ್ಟ್ ಎಲ್ಲ ಹಾಕಿದ್ದಾರೆ ಮಕ್ಳುಗಳಿಗೆ ಗೊತ್ತಾಗಲಿ ಅಂತ. ಸರ್ ನಮಸ್ಕಾರ. ಹೆಡ್ ಮಾಸ್ಟ್ರು ಯಾರಿದ್ದಾರೆ ಮತ್ತು ಟೀಚರ್ಸು ಶಿಕ್ಷಕರು ಯಾರ್ಯಾರಿದ್ದಾರೆ ಅವ್ರಿಗೆಲ್ರಿಗೂ ನಮಸ್ಕಾರ. ಈ ರೀತಿ ಒಂದು ಶಾಲೆನ ಅಭಿವೃದ್ಧಿ ಪಡಿಸಿರೋದು ನಂಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಮತ್ತು ಇನ್ನೂ ಹೆಚ್ಚು ಗಮನವಹಿಸಿ ಒಳ್ಳೊಳ್ಳೆ ವಿದ್ಯಾರ್ಥಿಗಳನ್ನ ತೊಗೊಂಡು ಬನ್ನಿ. ಈ ಗ್ರಾಮಕ್ಕೆ ಬರಬೇಕಾದ್ರೆ ರೋಡ್ ಸರಿ ಇರಲಿಲ್ಲ ಮೈಸೂರಿಂದ, ನಂಗೆ ತುಂಬ ಬೇಜಾರಾಯಿತು. ಆದರೆ ಸ್ಕೂಲ್ ನೋಡಿದ ತಕ್ಷಣ ತುಂಬ ಸಂತೋಷ ಆಯಿತು. ಮತ್ತು ಅಂಥ ಅಧಿಕಾರಿಗಳನ್ನ ಗೌರವಿಸ್ಬೇಕು, ಎಲ್ಲರೂ ರೆಸ್ಪೆಕ್ಟ್ ಕೊಡಬೇಕು. ನಾವು ಯಾವಾಗಲೂ ಲಂಚ ತಗೊಳ್ಳೋ ಅಧಿಕಾರಿಗಳ ವಿರುದ್ಧನೇ ಹೋರಾಟ ಮಾಡ್ತಾಯಿರ್ತೀವಿ. ಇಂಥವ್ರು ಸಿಕ್ಕಿದಾಗ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ನನಗೆ ಇಷ್ಟ. ಶಾಲೆಯಲ್ಲಿರುವ ಎಲ್ಲ ಶಿಕ್ಷಕರು ನಮಸ್ಕಾರ, ಒಳ್ಳೆಯದಾಗಲಿ. ಮತ್ತು ಕರ್ನಾಟಕ ಜನತೆಗೆ ಹೇಳೋದು ಏನಪ್ಪ ಅಂತ ಅಂದರೆ, ನಾನು ದಯವಿಟ್ಟು ಮುಂಬರುವ ಚುನಾವಣೆಗಳಲ್ಲಿ ನಮ್ಮ KRS ಪಕ್ಷಕ್ಕೆಲ್ಲರೂ ಬೆಂಬಲ ಕೊಡಿ. ನಾವು ಇದೇ ರೀತಿ ಎಲ್ಲ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತೀವಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಪಡಿಸ್ತೀವಿ. ಖಾಸಗಿ ಶಾಲೆಗಳಿಗೆ ಏನು ತಮ್ಮ ಮಕ್ಕಳನ್ನ ಕಳಿಸಿ ತಾವು ಹಣನ ಕಳ್ಕೊಳ್ತಾ ಇದ್ದೀರಾ ಅಂಥ ಪರಿಸ್ಥಿತಿ ಬರಲ್ಲ. ದಯವಿಟ್ಟು ನಮ್ಮ ಪಕ್ಷನ ಬೆಳೆಸಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. Thank you so much.